ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ಉತ್ಸವ ಮೂರ್ತಿಗೆ ಅಪಮಾನ ಮಾಡಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ರಾಜ್ಯಾದ್ಯಂತ ಪ್ರತಿಭಟನೆ ಆಗ್ತಾ ಇದೆ, ಪೇಪರ್ನಲ್ಲೆಲ್ಲ ಬಂದಿದೆಯಲ್ಲ ಸರ್, ಅದಕ್ಕೋಸ್ಕರ ನಾವು ಈ Chikmagalur ಜಿಲ್ಲೆಯಿಂದ ಡಿ ಸಿ ಅವರು ಕೋರ್ಟಲ್ಲಿದ್ದಾರೆ, ಅದರಿಂದ ತಮ್ಮನ್ನು ನೋಡಿ ರೆಪ್ರೆಸೆಂಟೇಷನ್ ಕೊಡೋಣ ಅಂತ ಬಂದಿದ್ದೀವಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಕಳಿಸ್ಬೇಕು.
ಹಿಂದೂ ಜನಜಾಗೃತಿ ಸಮಿತಿಯ ಸೇವಕರಾದ ರತ್ನಾಕರ ಅವರು ಮಾತನಾಡಿ, ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲಿ ರೂಢಿ ಸಂಪ್ರದಾಯದಂತೆ ಅಂಧಕಾಸುರನ ಸಂಹಾರ ಧಾರ್ಮಿಕ ಕಾರ್ಯಕ್ರಮವನ್ನು ನೆರವೇರಿಸುವ ಸಂದರ್ಭದಲ್ಲಿ ಕೆಲವು ದುಷ್ಕರ್ಮಿಗಳು ಉತ್ಸವ ಮೂರ್ತಿಯ ಮೇಲೆ ಎಂಜಲು ನೀರನ್ನು ಎರಚಿ ಭಕ್ತರ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡಿದ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ.
ಹಿಂದೂ ದೇವಸ್ಥಾನಗಳ ಮಠಮಾನ್ಯಗಳ ಮಹಾಸಂಘದ ವತಿಯಿಂದ ಮಾತನಾಡ್ತಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದ ಉತ್ಸವ ಮೂರ್ತಿ ಹೋಗುವಾಗ ಕೆಲವು ದುಷ್ಟರು ಆ ದೇವತಾ ವಿಗ್ರಹದ ಮೇಲೆ ಎಂಜಲ ನೀರನ್ನು ಎರಚಿದ್ದಾರೆ. ಇದು ನಮ್ಮ ಸನಾತನ ಮಹಾ ಸಂಸ್ಕೃತಿ ಹಾಗೂ ಹಿಂದೂ ಧರ್ಮದ ಮೇಲೆ ಮಾಡಿರ್ತಕ್ಕಂಥ ಅಪಮಾನವಾಗಿರ್ತದೆ. ಆದ್ದರಿಂದ ಇದರ ಬಗ್ಗೆ ಈ ರಕ್ಷಣಾ ಇಲಾಖೆಯವರು ಇದುವರೆಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿರುವುದಿಲ್ಲ. ಅದರ ಒಬ್ಬ ಒಬ್ಬ ದುಷ್ಟ ಇದರ ಬಗ್ಗೆ ಇನ್ನೂ ಫೇಸ್ಬುಕ್ನಲ್ಲಿ ಹೇಳಿದ್ದಾರೆ ಅಂದರೆ, ಆ ಹೊಳೆಯಲ್ಲಿ ದನಕರುಗಳನ್ನು ತೊಳೀತಾರೆ, ಬಟ್ಟೆ ತೊಳೀತಾರೆ ಹಾಗೂ ಮಲಮೂತ್ರಾದಿಗಳ ವಿಸರ್ಜನೆಯನ್ನು ಮಾಡ್ತಾರೆ. ಆಗ ಅಂಥ ನೀರನ್ನೇ ದೇವರ ಮೇಲೆ ಅರ್ಚಕರು ತೆಗೆದುಕೊಂಡು ಹೋಗಿ ಅಭಿಷೇಕ ಮಾಡ್ತಾರೆ. ಹಾಗಿರುವಾಗ ಎಂಜಲು ನೀರನ್ನು ಎರಚಿದ್ದು ಯಾವ ತಪ್ಪು ಎಂಬುದಾಗಿ ಯಾರು ಅಂತ ಹೇಳಿದೆ, ನಾಗೇಶ್ ಬಿ ಎಂ ಎಂಬುವರು ಇದನ್ನು ಫೇಸ್ಬುಕ್ನಲ್ಲಿ ಹಾಕಿದ್ದಾರೆ. ಇದ್ರ ಮೇಲೂ ಸಹ ಕ್ರಮ ತೆಗೆದುಕೊಳ್ಬೇಕು ಇವ್ರ ಮೇಲೂ. ಮತ್ತು ಈ ದುಷ್ಕರ್ಮಿಗಳು ಸ್ವಾಮಿಯ ಮೇಲೆ, ನಮ್ಮ ಧರ್ಮದ ಮೇಲೆ ಅಪಚಾರವನ್ನು ಮಾಡಿರ್ತಕ್ಕಂಥ ಆ ದುಷ್ಕರ್ಮಿಗಳನ್ನು ಬಂಧನ ಮಾಡಬೇಕು ಎಂಬುದಾಗಿ ನಾವು Chikmagalur ಸಂಘದ ವತಿಯಿಂದ ಒತ್ತಾಯ ಮಾಡ್ತಿದ್ದೇವೆ. ಇದರ ಬಗ್ಗೆ ಡಿ ಸಿ ಅವರಿಗೂ ಸಹ ನಮ್ಮ ಮನವಿಯನ್ನು ಸಲ್ಲಿಸಿರುತ್ತೇವೆ.
ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ನಂಜನಗೂಡಿನ ಏನು ನಂಜುಂಡೇಶ್ವರ ಸ್ವಾಮಿಯ ಒಂದು ಉತ್ಸವ ಮೆರವಣಿಗೆ ಏನು ಸಾಗ್ತಾ ಇತ್ತು, ಭಾಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಆಗ್ತಾಯಿತ್ತು. ಯಾರೋ ಒಂದಷ್ಟು ಸಮಾಜಘಾತಕ ಶಕ್ತಿಗಳು ಒಂದು ನಮ್ಮ ಒಂದು ಧಾರ್ಮಿಕ ಭಾವನೆಯನ್ನು ಹಾಳು ಮಾಡಬೇಕು, ಕೆರಳಿಸ್ಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಏನು ಎಂಜಲ ನೀರನ್ನು ಎರಚುವಂಥ ಕೆಲಸ ಮಾಡಿದ್ದಾರೆ. ಏನು ಆ ಸಮಾಜಘಾತಕರನ್ನು ಇಲ್ಲಿ ತನಕ ಬಂಧಿಸುವಂಥ ಕೆಲಸ ಆಗಿಲ್ಲ. ಇದನ್ನು ನಾವು ನಾಗರಿಕ ಸಮಾಜ ಆ, ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಆ ದೃಷ್ಟಿಕೋನವನ್ನು ಇಟ್ಕೊಂಡು Chikmagalur ಇನಲ್ಲಿ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ Karnataka ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ದಿನೇ ದಿನೇ ಈ ಥರ ದೇವಸ್ಥಾನಗಳನ್ನು ನಾವು ಅಪವಿತ್ರ ಮಾಡ್ತಕ್ಕಂಥದ್ದು, ಸಂತರನ್ನು, ಸ್ವಾಮೀಜಿಗಳನ್ನ ಅವಮಾನ ಮಾಡ್ತಕ್ಕಂಥದ್ದು, ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡ್ತಕ್ಕಂಥ ಚಟುವಟಿಕೆಗಳು ನಿರಂತರವಾಗಿ ಆಗ್ತಾ ಇದೆ. ಇಂತಹ ಏನು ದುಷ್ಟಶಕ್ತಿಗಳ ವಿರುದ್ಧವಾಗಿ ಯಾವುದೇ ರೀತಿ ಕಾನೂನು ಕ್ರಮವನ್ನು ತಗೊಳ್ತಾ ಇಲ್ಲ. ಹಾಗಾಗಿ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಏನು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಸ್ವಾಮಿಯ ಒಂದು ಏನು ಅವಮಾನ ಆಗಿದೆ, ಅದನ್ನು ವೈಭವೀಕರಿಸಿ ಆ, ಸಾಮಾಜಿಕ ಜಾಲತಾಣಗಳಲ್ಲಿ ಆ ಒಂದು ವಿಡಿಯೋವನ್ನು ವೈರಲ್ ಮಾಡಿದ್ದಾನೆ. ಆ ಸಮಾಜಘಾತಕ ಶಕ್ತಿಯನ್ನು ಇವತ್ತು ಬಂಧಿಸಬೇಕು, ಅವನಿಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಜರುಗಿಸ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಧನ್ಯವಾದ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಸೇವಕರಾದ ಶ್ರೇಷ್ಠಿ, ರಾಜು ಆರ್, ಶಾರದಾ, ಅಮಿತ್, ಲಕ್ಷ್ಮಿ ಇದ್ದರು.